Audio Jungle.
ನಮಸ್ಕಾರ ಎಲ್ಲರಿಗೂ. ಇದು ನಮ್ಮ ಗ್ಯಾರಂಟಿ ಸರ್ಕಾರದ ಒಂದು ಸಂದೇಶವಾಗಿದೆ. ಇದು ಇವತ್ತು ತಮಗೆಲ್ಲ ಗೊತ್ತಿದ್ದಂತೆ ನಮ್ಮದೇನು ಗ್ಯಾರಂಟಿ ಏನು ಯೋಜನೆಗಳಿದ್ದಾವೆ, 5 ಗ್ಯಾರಂಟಿ ಯೋಜನೆಗಳಲ್ಲಿ ವಿಶೇಷವಾದಂಥ ಯೋಜನೆ ಯಾವುದಂತಂದರೆ ಅದು ಶಕ್ತಿ ಯೋಜನೆ. ಈ ಒಂದು ಶಕ್ತಿ ಯೋಜನೆ ತಮಗೆಲ್ಲ ಗೊತ್ತಿದ್ದಂತೆ 11/6/2023ರಂದು ಈ ಒಂದು ಯೋಜನೆ ಪ್ರಾರಂಭವಾಗಿದೆ. ಅಂದಿನಿಂದ ಇಂದಿವರೆಗೆ ಇವತ್ತು ಏನು ಈ ಶಕ್ತಿ ಯೋಜನೆ ಪ್ರಾರಂಭ ಆದಮೇಲೆ ಇವತ್ತಿಗೆ ಸುಮಾರು 500 ಕೋಟಿ ಮಹಿಳಾ ಫಲಾನುಭವಿಗಳು ಹೆಚ್ಚಾಗಿ ಪ್ರಯಾಣ ಬಯಸ್ತಾ ಇದ್ದಾರೆ. ಅದಕ್ಕೆ ಇವತ್ತು ಇದು ಯಾಕೆ ಹೇಳ್ತೀನಿ ಅಂತಂದರೆ, ನಮ್ಮ ಪ್ರಪಂಚದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಯಾವ ರಾಜ್ಯ ಕೂಡ ಮಹಿಳೆಯರಿಗಾಗಿ ಉಚಿತವಾಗಿ ಪ್ರಯಾಣ ಸೌಲಭ್ಯ ಕಲ್ಪಿಸುವಂಥ ಯಾವ ರಾಜ್ಯದಲ್ಲಿ ಯಾವ ಸ್ಟೇಟಲ್ಲಿ ಇಲ್ಲ. ಇದು ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ಗ್ಯಾರಂಟಿ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ. ಇದು ಒಂದು ಸಂಭ್ರಮದ ವಿಷಯ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕಿರ್ತೇನೆ. ಯಾಕಂತಂದರೆ ಇಷ್ಟೊಂದು ಸುಮಾರು 500 ಕೋಟಿ ಪ್ರಯಾಣಿಕರು ಇವತ್ತು ತಾಯಂದಿರು ಫಲಾನುಭವಿಗಳು ಪ್ರಯಾಣ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ಕೂಡ ನಮಗೆ ಎಲ್ಲರಿಗೂ ಹೆಮ್ಮೆ ಸಂಗತಿ. ಅದಕ್ಕೆ ಇವತ್ತು ಈ ಒಂದು ಸಂಭ್ರಮದ ದಿನ ಏನು 14ನೇ ತಾರೀಕು ಏನೊಂದು ರಾಜ್ಯಾದ್ಯಂತ ಸಂಭ್ರಮಾಚರಣೆ ಮಾಡ್ತಾಯಿದ್ದೀವಿ. ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ DK Shivakumar ಅವರು, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು, ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರು, ಎಲ್ಲ ಶಾಸಕರುಗಳು ಮತ್ತು ನಮ್ಮ ರಾಜ್ಯದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ HM ರೇವಣ್ಣವರು, ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ಮೆಹರೋಜ್ ಖಾನ್ ಅವರು ಒಂದು ಸಂದೇಶ ಕಳಿಸಿದ್ದಾರೆ. ಪ್ರತಿಯೊಂದು ತಾಲೂಕಾ ಬಸ್ ಸ್ಟ್ಯಾಂಡುಗಳಲ್ಲಿ ಒಂದು ಸಂಭ್ರಮ ಮಾಡಬೇಕು, ಈ ಒಂದು ಶಕ್ತಿ ಯೋಜನೆ ಸಂಭ್ರಮ ಮಾಡಬೇಕು. ಒಂದು ಬಸ್ಸಿಗೆ ಒಂದು ಪೂಜೆ ಮಾಡಿ ಅಲ್ಲಿರುವಂಥ ಎಲ್ಲ ತಾಯಂದಿರಿಗೆ, ಅಲ್ಲಿ ಪ್ರಯಾಣಿಕರೆಲ್ಲರಿಗೂ ಕೂಡ ಒಂದು ಸ್ವೀಟನ್ನು ಕೊಟ್ಟು ಒಂದು ಸಂಭ್ರಮಾಚರಣೆ ಮಾಡೋಣ, ನಾವೆಲ್ಲರೂ ಕೂಡ ಈ ಒಂದು ಗ್ಯಾರಂಟಿ ಸರ್ಕಾರದ ಒಂದು ಸಂಭ್ರಮಾಚರಣೆ ಮಾಡೋಣ ಅಂತೇಳಿ ದೃಷ್ಟಿಯಿಂದ ಇವತ್ತು ನಾವು ನಾಳೆ 14ನೇ ತಾರೀಕು ಬೆಳಗ್ಗೆ 9ರಿಂದ 10 ಗಂಟೆ ಒಳಗಡೆ ಎಲ್ಲ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ತಾಲೂಕು ಕೇಂದ್ರದ ಬಸ್ ಸ್ಟ್ಯಾಂಡುಗಳಲ್ಲಿ ಮತ್ತು ಕೊಪ್ಪಳ ಜಿಲ್ಲಾ ಕೇಂದ್ರ ಬಸ್ ಸ್ಟ್ಯಾಂಡ್ನಲ್ಲೂ ಕೂಡ ಇವತ್ತು ಈ ಒಂದು ಸಂಭ್ರಮನ ಆಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಎಲ್ಲ ಗ್ಯಾರಂಟಿ ಸಮಿತಿಯ ಸದಸ್ಯರು, ಉಪಾಧ್ಯಕ್ಷರು, ಸದಸ್ಯರು, ಅಲ್ಲಿ ಸಂಬಂಧಪಟ್ಟಂಥ ಎಲ್ಲ ತಾಲೂಕು ಅಧ್ಯಕ್ಷರು ಕೂಡ ಅಲ್ಲಲ್ಲಿ ಅವರು ಈ ಒಂದು ಸಂಭ್ರಮಾಚರಣೆ ಮಾಡ್ತಾಯಿದ್ದೀವಿ. ಇದಕ್ಕೆ ತಾವೆಲ್ಲರೂ ಕೂಡ ಈ ಒಂದು ಸಂಭ್ರಮಾಚರಣೆ ಸೇರಬೇಕು. ಯಾವತ್ತೂ ಕೂಡ ನಾನು ಎಲ್ಲರಲ್ಲಿ ಕೂಡ, ತಾಯಂದಿರಲ್ಲಿ, ಎಲ್ಲ ನಾಗರಿಕರಲ್ಲಿ ಮನವಿ ಮಾಡ್ತೀನಿ. ತಮ್ಮ ಆಶೀರ್ವಾದ ಯಾವತ್ತೂ ನಮ್ಮ ಕಾಂಗ್ರೆಸ್ ಸರ್ಕಾರದಾಗ ಇರಬೇಕು, ಗ್ಯಾರಂಟಿ ಸರ್ಕಾರದ ಮೇಲೆ ತಮ್ಮ ಆಶೀರ್ವಾದ ಇರಬೇಕು ಅಂತ ಹೇಳಿ ಇವತ್ತು ನನ್ನ ಬೇಡ್ತೀನಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಸೇವೆ ಮಾಡಲು ತಾವೆಲ್ಲರೂ ನಮಗೆ ಶಕ್ತಿ ಕೊಡಬೇಕಂತೇಳಿ ನಾನು ಹೇಳ್ತೀನಿ. ನಾನು ಕೊಪ್ಪಳ ಜಿಲ್ಲಾ ಅಧ್ಯಕ್ಷ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಪ್ರಾಧಿಕಾರ ಅಧ್ಯಕ್ಷರಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಾವು ನಡ್ಸ್ಕೊಂಡು ಹೋಗ್ತೀವಿ. 14ನೇ ತಾರೀಕು ಜಿಲ್ಲೆಯಾದ್ಯಂತ ಒಂದು ಸಂಭ್ರಮ, ಶಕ್ತಿ ಸಂಭ್ರಮ ಅಂತ ಹೇಳಿ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ಕಾರ.